ಆನೇಕಲ್ಲಲ್ಲಿ ಕೋಟೆ ಜಗಳ ಆಗಿದೆ ಸ್ಟಾರ್ಟು. ನೀವು ಕೊಡ್ದಾ ಇದ್ರೆ ಪರವಾಗಿಲ್ಲ ನೋಟು, ಉಚಿತವಾಗಿ ಬೀಳ್ತೈತೈತೆ ಪರ್ಕೆ ಏಟು. ಈ ಕಾಲದಲ್ಲಿ ಆ ಏಟ್ ತಿಂದೋನೆ ಗ್ರೇಟು.
ದೇವಿ ರುದ್ರ ರೂಪವನ್ನು ತಾಳಿ ಏನು ತನ್ನ ಮಗ ಹತ ಆದಂಥ ಸಂದರ್ಭದಲ್ಲಿ ಪೊರಕೆ ಮರ ಎರಡು ಹಿಡಿದು ಸಾವಿರಾರು ಜನಗಳನ್ನು ಹತ ಮಾಡಿ.
ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ S K from S K T V Kannada. ಸ್ನೇಹಿತರೆ, ಇವತ್ತು ಆನೇಕಲ್ ಕರಗ ಮಹೋತ್ಸವದ ಮೂರನೇ ದಿನದ ಅಂಗವಾಗಿ ಕೋಟೆ ಜಗಳ ನಡೀತಾ ಇದೆ. ಬನ್ನಿ, ಈ ಒಂದು ಕೋಟೆ ಜಗಳ ಸಂಪೂರ್ಣ ಮಾಹಿತಿಯನ್ನ ನಿಮ್ಗೆ ಕೊಡ್ತೀನಿ. ಸ್ನೇಹಿತರೆ, ಈ ಒಂದು ಕೋಟೆ ಜಗಳ ವಿಶೇಷ ಅಂದ್ರೆ ನೀವು ಎಲ್ಲೂ ನೋಡಿರದ ಪೊರಕೆ ಮತ್ತು ಮೊರದ ಸೇವೆ. ಅಂದ್ರೆ ಇಲ್ಲಿ ಪೊರಕೆ ಮತ್ತು ಮೊರದಲ್ಲಿ ಇಲ್ಲಿ ನೆಲೆದಿರುವಂತಹ ಜನರಿಗೆ ಹೊಡಿತಾರೆ. ಯಾಕಂತ ಇದ್ರ ಸಂಪೂರ್ಣ ಮಾಹಿತಿಯನ್ನ ಮುಂದೆ ನಿಮ್ಗೆ ಕೊಡ್ತೀನಿ. ಬನ್ನಿ, ಆ ಪೊರಕೆ ಮತ್ತು ಮೊರದ ಸೇವೆಯನ್ನ ನೋಡ್ಕೊಂಡು ಬರೋಣ.
ಈಗ ಧರ್ಮರಾಯ ಮತ್ತು ದ್ರೌಪದಮ್ಮ ಒಳಗೊಂಡಂತೆ ಎಲ್ಲ ದೇವತೆಗಳು ಆ, ಕೋಟೆ ಜಗಳ ನಡೆಯುವಂಥ ಸ್ಥಳಕ್ಕೆ ಬರ್ತಾ ಇದ್ದಾವೆ. ಈಗ ಕೋಟೆ ಜಗಳ ಶುರು ಆಗಲಿದೆ. ನೋಡಿ, ಕೋಟೆ ಜಗಳ ಆಡುವಂತಹ ಒಂದು ಸ್ಥಳ. ಈ ಕೋಟೆ ಜಗಳದ ವಿಶೇಷಣೆ ಪೊರಕೆ ಮತ್ತು ಮರದಲ್ಲಿ ಒದೆ ತಿನ್ನೋದು. ಬನ್ನಿ, ಹಾಗೆ ನೋಡಿ, ಈಗ ಶುರು ಆಗಿದೆ. ನೋಡಿ, ಈಗ ಇಲ್ಲಿ ಪೊರಕೆ ಮತ್ತು ಮರದ ಸೇವೆ ಶುರುವಾಗಿದೆ. ಈಗ ಒಂದು ನೀವು ಪೂಜಾರಿಯ ಒಂದು ಮುಖ ಮತ್ತು ಅವರ ಒಂದು ಕಾರ್ಯವೈಖರಿಯನ್ನು, ಪೊರಕೆ ಮತ್ತು ಮರದ ಸೇವೆ ಮಾಡ್ತಾ ಇರೋ ಕಾರ್ಯವೈಖರಿಯನ್ನು ಗಮನಿಸಿ. ದೇವರು ಮೈಮೇಲೆ ಬಂದಾಗ ಮತ್ತು ಈಗ ಇಂತಹ ವ್ಯತ್ಯಾಸವನ್ನು ನಾವು ಕಾಣ್ಬೋದು ಅಂತೇಳಿ. ನೋಡಿ, ದೇವರು ಮೈಮೇಲೆ ಬಂದಾಗ ಇದು ಇನ್ನೂ ದುಪ್ಪಟ್ಟಾಗುತ್ತೆ ಅಂತೇಳಿ ಇಲ್ಲಿನ ಒಂದು ಜನರು ಹೇಳ್ತಾ ಇದ್ದಾರೆ. ಬನ್ನಿ, ಹಾಗೆ ಹೋಗೋ ಹೋಗ್ತಾ ಹೋಗ್ತಾ ನೋಡೋಣ.
ನೋಡಿ, ಈಗ ನೀವೇನ್ ನೋಡ್ತಾ ಇದ್ದೀರಾ, ಆಗ ನೋಡಿದ್ದಕ್ಕಿಂತ ಹೆಚ್ಚು ಇಲ್ಲಿ ಪೂಜಾರಿರು ಕಾರ್ಯವೈಖರಿ ನಮ್ಗೆ ಕಾಣ್ತಾ ಇದೆ. ಯಾಕೆಂದ್ರೆ ಈಗ ದೇವಿಗೆ ಪೂಜೆಯನ್ನ ಮಾಡಿ ಒಂದು ಕುರಿಯನ್ನ ಬಲಿ ಕೊಟ್ಟು ಆ ಕುರಿಯ ದೊಮ್ಮ ದೊಮ್ಮೆಯನ್ನ ಬಾಯಲ್ಲಿ ಹಿಡಿದು, ಅಂದ್ರೆ ದೇವರು ಮೈ ಮೇಲೆ ಇದೆಯಂತೆ, ಹಾಗಾಗಿ ಇಶ್ ಈ ರೀತಿಯಾದಂಥ ಕಾರ್ಯವೈಖರಿಯನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಈ ಪೊರಕೆ ಮತ್ತು ಮರದ ಏಟನ್ನು ತಿನ್ನಲು ಅನೇಕ ಭಕ್ತಾದಿಗಳು ಬಂದು ಇಲ್ಲಿ ನಿಲ್ತಾ ಇದ್ದಾರೆ. ಈ ರೀತಿಯ ಪೊರಕೆ ಮತ್ತು ಮರದ ಸೇವೆ ಯಾಕೆ ನಡೆಯುತ್ತೆ, ಇದರ ಪುರಾಣದ ಹಿಂದಿನ ಕಥೆ ಏನು, ಮಹಾಭಾರತಕ್ಕೂ ಹಾಗೂ ಈ ಕಥೆಗೂ ಸಂಬಂಧ ಏನು ಎಂಬ ಎಲ್ಲ ವಿಚಾರವನ್ನ ಮುಂದೆ ಹೇಳ್ತೀನಿ, ಬನ್ನಿ. ನೋಡಿ, ಭಕ್ತಾದಿಗಳು ಯಾವ ರೀತಿ ಒಂದು ಪೊರಕೆ ಮತ್ತು ಮರದ ಸೇವೆಯನ್ನ ಪಡ್ಕೊಳ್ತಾ ಇದ್ದಾರೆ ಅಂತೇಳಿ. ಸೊ ಆ ಭಕ್ತಾದಿಗಳನ್ನ ಕೇಳಿದಾಗ ಈ ರೀತಿಯ ಒಂದು ಏಟನ್ನ ತಿಂದ್ರೆ ನಾವು ಮಾಡಿರುವಂತಹ ಪಾಪಕರ್ಮಗಳು, ನಮ್ಮ ಮೇಲೆ ಇರುವಂತಹ ಮಾಟಮಂತ್ರಗಳು ಇವೆಲ್ಲ ನಿವಾರಣೆ ಆಗುತ್ತೆ ಅಂತೇಳಿ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಹೇಳ್ತಾರೆ. ಅದು ಅವರವರ ಹಾವಭಾವಕ್ಕೆ, ಅವರವರ ಇಷ್ಟಕ್ಕೆ ಬಿಟ್ಟದ್ದು. ಆದರೆ ಇದಕ್ಕೆ ಪುರಾಣ ಕಥೆ ಅಂತೂ ಖಂಡಿತ ಇದೆ, ಅದನ್ನು ಮುಂದೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸುಮಾರು ಸಾವಿರಾರು ಭಕ್ತರು ಬಂದು ಇಲ್ಲಿ ಈ ರೀತಿಯಾದಂತಹ ಒಂದು ಪೊರಕೆ ಏಟನ್ನು ತಿಂತಾರೆ. ನಮ್ಮ ಒಂದು ಆನೇಕಲ್ ಭಾಗ, ಬೆಂಗಳೂರು ಭಾಗದಲ್ಲದೆ ತಮಿಳುನಾಡು, ಹೊಸೂರು, ಕೃಷ್ಣಗಿರಿ ಈ ರೀತಿ ಸುಮಾರು ಊರುಗಳಿಂದ ಜನರು ಬಂದು ಈ ರೀತಿಯ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ಇಲ್ಲಿ ಪೊರಕೆ ಮತ್ತು ಮರದ ಸೇವೆಯನ್ನ ಪಡೀತಾರೆ.
ಆನೇಕಲ್ಲಲ್ಲಿ ಕೋಟೆ ಜಗಳ ಆಗಿದೆ ಸ್ಟಾರ್ಟು. ನೀವು ಕೊಡ್ದಾ ಇದ್ರೆ ಪರವಾಗಿಲ್ಲ ನೋಟು, ಉಚಿತವಾಗಿ ಬೀಳ್ತೈತೈತೆ ಪರ್ಕೆ ಏಟು. ಈ ಕಾಲದಲ್ಲಿ ಆ ಏಟ್ ತಿಂದೋನೆ ಗ್ರೇಟು.
ಕರೆಕ್ಟ್ ಹದಿನೇಳು ನೋಡಿ, ಇವಾಗ ಇರೋ ಸ್ಪೀಡ್ ಕಾ ಹಾ ಇವಾಗಿರೋ ಸ್ಪೀಡ್ ಪಕ್ಕ.
ಸರ್ ಹಿಡಿತೀರಾ ವಿಡಿಯೋ? ಒಂದೇ ಒಂದೇ ಟಾಸ್ಕ್ ಮತ್ತೆ ನೋಡೋಣ ಹೆಂಗ್ ಬರ್ತದ. ಏ ನಮ್ದೆಲ್ಲ ಟಾಪ್ ಆಗಿರ್ಬೇಕಪ್ಪ. ಓಹೋ, ನೀನ್ ಟಾಪ್ ಕೇಳ್ತಾನೆ ಅಂತನಾ? ಜನ ಕಾಣಿಸ್ತಾರೆ ಟಾಪ್ ಕೇಳ್ತಿದ್ರೆ. ಇವಾಗ ಬರ್ತಾ ಇರೋದು ಎನರ್ಜಿ ಸ್ನೇಹಿತರೆ. ಇಷ್ಟೊತ್ತು ಒಂಥರ, ಈಗಂತೂ ಸಿಕ್ಕಾಪಟ್ಟೆ ಎನರ್ಜೆಟಿಕ್ ಆಗಿ ಹೊಡಿತಾರೆ. ಯಾಕಂದ್ರೆ ಈಗ ಪೂಜೆ ಆಗಿ ಆ ಏನ್ ಗುರು ಭಯ ಆಗಿರೋದು? ದೊಮ್ಮೆ, ಕುರಿದ ಕುರಿಯ ದೊಮ್ಮೆನ ಬಾಯಿ ಇಟ್ಕೊಂಡು ಆ, ಪೂಜೆ ಮಾಡಿ ಹೊಡಿತಾ ಇದಾರೆ. ಸೊ ಈಗ ದೇವ್ರ ಮೈ ಮೇಲೆ ಬಂದಿರುತ್ತೆ ಅಂತ ಅವ್ರು ಹೇಳ್ತಾರೆ ಹಿರಿಯರು. ಹಾಗಾಗಿ ಸಿಕ್ಕಾಪಟ್ಟೆ ಫಾಸ್ಟ್ ಆಗಿ ಬೀಸ್ತಾವ್ರೆ ನೋಡಿ. ಕುರಿಯ ದೊಮ್ಮೆ ಬಾಯಲ್ಲಿ ಕಚ್ಕೊಂಡಿದ್ದಾರೆ. ಸೊ ಅದು ಹಳೆ ಕಾಲದ ಪದ್ಧತಿ ನೋಡಿ. ಕುರಿಯ ದೊಮ್ಮೆ ಬಾಯಲ್ಲಿದೆ, ಆ ಪೂಜಾರಪ್ಪನ ಬಾಯಲ್ಲಿ ಅಬ್ಸರ್ವ್ ಮಾಡಿ. ಸೊ ಒಡೆಯದ ಅಂತ ಸ್ಪೀಡ್ ಈಗ ಬೂಸ್ಟ್ ಆಗಿದೆ. ಆಗ ನಿಧಾನ ಹೊಡಿತಾ ಇದ್ರು, ಈಗ ಫುಲ್ ಬೂಸ್ಟ್ ಆಗಿ ಸಿಕ್ಕಾಪಟ್ಟೆ ಸ್ಪೀಡ್ ಆಗಿ ಹೊಡಿತಾ ಇದ್ದಾರೆ. ಈ ಕಿಂಡರ್ ಅಂತೂ ಒಂದಿನ ಸುಧಾರಿಸ್ಕೋಬೇಕು.
ಸ್ನೇಹಿತರೆ, ಈಗ ಪೊರಕೆ ಮತ್ತು ಮರದ ಸೇವೆ ಮುಗೀತು. ಈಗ ದೇವತೆಗಳು ದೇವಾಲಯಕ್ಕೆ ಹೋಗ್ತಾ ಇದೆ. ಈಗ ಈ ಪೊರಕೆ ಮತ್ತು ಮರದ ಸೇವೆಯ ಇತಿಹಾಸವನ್ನ ಮತ್ತು ಅದು ಈ ಒಂದು ಆಚರಣೆಗೂ ಕುರುಕ್ಷೇತ್ರಕ್ಕೂ ಇರುವಂತಹ ಸಂಬಂಧವನ್ನ ಇಲ್ಲಿನ ಒಬ್ಬ ಹಿರಿಯರ ಮುಖಾಂತರ ತಿಳ್ಕೊಳ್ಳೋಣ ಬನ್ನಿ.
ಏನು ಕುರುಕ್ಷೇತ್ರ ಯುದ್ಧ ನಡೆಯುವಂಥ ಸಂದರ್ಭದಲ್ಲಿ ಅಭಿಮನ್ಯು ತನ್ನ ತಾಯಿ ಗರ್ಭದಲ್ಲಿದ್ದಾಗ ಚಕ್ರವ್ಯೂಹವನ್ನು ಭೇದಿಸೋದು ಹೇಗೆ ಅನ್ನೋ ಕಥೆಯನ್ನು ಕೇಳಿರ್ತಾರೆ. ಚಕ್ರವ್ಯೂಹವನ್ನು ಭೇದಿಸೋದು ಅವರ ಶ್ರೀಕೃಷ್ಣ ಕಥೆ ಹೇಳುವಂಥ ಸಂದರ್ಭದಲ್ಲಿ ಅದರ ಪೂರ್ತಿ ಕಥೆಯನ್ನು ಕೇಳಿರೋದಿಲ್ಲ. ಚಕ್ರವ್ಯೂಹ ಒಳಗೆ ಹೋಗೋ ತನಕ ಆತನಿಗೆ ತಿಳಿದಿರುತ್ತೆ. ಅಲ್ಲಿಂದ ಆಚೆ ತಾಯಿ ಗರ್ಭದಲ್ಲಿದ್ದಾಗ ಯಾರು ತಾಯಿ ಕತೆ ಕೇಳ್ತಾ ಇದ್ದ, ಮಗು ಕತೆ ಕೇಳ್ತಾ ಇದ್ರು ಅಂತೇಳಿ ಕೃಷ್ಣ ಕೃಷ್ಣ ಎಚ್ಚರಗೊಂಡಾಗ ಅವರಿಗೆ ಅರಿವಾಗಿ ಆ ಕತೆ ಅಂತ ಅಷ್ಟು ನಿಲ್ಲಿಸಿರ್ತಾರೆ. ಆ ಸಂದರ್ಭದಲ್ಲಿ ಏನು ಧರ್ಮರಾಯ ಸ್ವಾಮಿ ಕರಗ ಮಹೋತ್ಸವ, ದ್ರೌಪದಮ್ಮ ಕರಗ ಮಹೋತ್ಸವ ನಡೆಯುತ್ತೆ. ಕರಗದ ಹಸಿ ಕರಗದ ದಿವಸ ನಮ್ಮ ಇಡೀ ಕರ್ನಾಟಕದಲ್ಲಿ ಆನೇಕಲ್ ಕರಗದಲ್ಲಿ ವಿಶೇಷವಾಗಿ ಎರಡು ಕರಗ, ಕೋಟೆ ಜಗಳ, ರಥೋತ್ಸವ ಸಾಂಕೇತಿಕವಾಗಿ ಒಂದು ಆರು ದಿನಗಳ ಕಾರ್ಯಕ್ರಮ ನಡೆಯುತ್ತೆ. ಮೊದಲನೇ ದಿನ ಹಸಿ ಕರಗ ಆಗುತ್ತೆ, ಎರಡನೇ ದಿವಸ ತೇರ ರಥ ಆಗುತ್ತೆ, ಮೂರನೇ ದಿವಸವಾಗಿ ಈ ದಿನ ಕೋಟೆ ಜಗಳ ಅಂತ. ಕೋಟೆ ಜಗಳದಲ್ಲಿ ಚಕ್ರವ್ಯೂಹದಲ್ಲಿ ಯುದ್ಧ ಮಾಡ್ತಾ ಇರಬೇಕಾದ್ರೆ ವೀರನ ಮರಣ ಮರಣವನ್ನು ಅಭಿಮನ್ಯು ಹೊಂದ್ಬಿಡ್ತಾರೆ. ಆ ಸಂದರ್ಭದಲ್ಲಿ ಕಾಳಿಕಾದೇವಿ ರುದ್ರ ರೂಪವನ್ನು ತಾಳಿ ಏನು ತನ್ನ ಮಗ ಹತ ಆದಂಥ ಸಂದರ್ಭದಲ್ಲಿ ಪೊರಕೆ ಮರ ಎರಡು ಹಿಡಿದು ಸಾವಿರಾರು ಜನಗಳನ್ನು ಹತ ಮಾಡಿ ಹತ ಮಾಡಿ ಸಂಹಾರ ಮಾಡ್ತಾ ಇರ್ತಾರೆ. ಆ ಸಂಹಾರ ಮಾಡಿದಂಥ ದಿನ, ಆ ಪ್ರತಿದಿನ ಇವತ್ತು ನಾವೇನು ಕರಗ ಮಹೋತ್ಸವ ನಡೆದ ಮೂರನೇ ದಿನದಾಗಿ ಕೋಟೆ ಜಗಳನ ಆಚರಿಸ್ತಾ ಇದ್ದೀವಿ. ನೂರಾರು ವರ್ಷಗಳ ಇಂದ ನಮ್ಮ ತಾತ ಮುತ್ತಾತನ ಕಾಲಗಳಿಂದ ಪೂಜಾರಿ ತಾಂಡವಯ್ಯ, ಪೂಜಾರಿ ಕುಳ್ಳಪ್ಪ, ಪೂಜಾರಿ ಅರ್ಜುನಪ್ಪನವರು ಏನು ಮಾಡ್ಕೊಂಡ್ ಬರ್ತಾ ಇದ್ರು, ಅದೇ ರೀತಿ ಕಾರ್ಯಕ್ರಮವನ್ನು ಈ ದಿನ ಕೂಡ ಸಾಂಕೇತಿಕವಾಗಿ ವಿಜೃಂಭಣೆಯಿಂದಲೇ ಕೋಟೆ ಜಗಳ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಈ ಕೋಟೆ ಜಗಳಕ್ಕೆ ಸಾವಿರಾರು ಜನ ಭಾಗವಹಿಸಿ ಈ ಕೋಟೆ ಜಗಳ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದಾರೆ. ಅದಕ್ಕೆ ದೇವಾಲಯದ ಸಮಿತಿ ಅರ್ಚಕರು ಮತ್ತು ನಮ್ಮ ಮೂಲ ಉನ್ನಿಕುಲ ಸೇವಾ ಸಂಘದಿಂದ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಪೊಲೀಸ್ ವರ್ಗದವರು ಮತ್ತು ಮಾಧ್ಯಮ ಮಿತ್ರವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ದೇವಾಲಯದ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಹಾ, ಮಾತಾಡ್ಗುರು.
A for apple,
ಆಮೇಲೆ ಬಿ ಫಾರು ಬಾಲ,
big apple,
C for ಡಿ ಫಾರು
ಚಿಕ್ಕ ಆಪಲ್, ದೊಡ್ಡ ಆಪಲ್.
ಹಂಗೆ ಒಟ್ನಾಗ ನೀನ್ ಆಪಲ್ ಮಾತ್ರ ಬಿಡಲ್ಲ. ಏನ್ ಆಪಲ್ ಕಂಪ್ನಿ ಏನೋ ಮೋಡಿ ಮಾಡ್ಬಿಟ್ಟಿದೆ ಗುರು ಹಾಗಾದ್ರೆ. ಸ್ನೇಹಿತರೆ, ಕೋಟೆ ಜಗಳ ಮರ ಪೊರ್ಕೆ ಸೇವೆ ಎಲ್ಲ ಮುಗೀತು, ಜನಗಳೆಲ್ಲ ಹೋಗ್ತಾ ಇದ್ದಾರೆ. ನೋಡಿ ಎಷ್ಟು ಜನ ಸೇರಿದಾರೋ, ಜನಸಾಗರ.
ಆನೆಕಲ್ಲಿನ ಮಲ್ಲಿಗೆ ಕರಗ, ಮಲ್ಲಿಗೆ ಹೂಗಳ ಮಂದಾರದೊಳಗ, ವಸಂತ ಚೈತ್ರ ಪೌರ್ಣಮಿಯೊಳಗ, ಎಲ್ಲರ ಮನೆಯಲ್ಲಿ ಬಂಧು ಬಳಗ.
ಇವತ್ತು ಕೋಟೆ ಜಗಳ ಮುಗೀತು, ನಾಳೆ ಒಣದ ಕರಗ. ಸೊ ನೀವು ಯಾವ ಟಾಪಿನ ತಗೊಳ್ಳಿ ಕೇವಲ ನೂರು ರೂಪಾಯಿ. ಯಾವ್ಯಾವ ಗ್ಲಾಸ್ ಸನ್ ಗ್ಲಾಸ್ ತಗೊಳ್ಳಿ ಕೇವಲ ನೂರು ರೂಪಾಯಿ ಅಷ್ಟೇ. ಸ್ನೇಹಿತರೆ, ಅನ್ನ ಅನ್ನದಾನ ಮಾಡ್ತಾ ಇದ್ದಾರೆ. ಸೊ ಅನ್ನದಾನಕ್ಕೆ ಇಲ್ಲಿ ನೋಡಿ ಕ್ಯೂ ಎಷ್ಟು ಉದ್ದ ಇದೆ.
ಪ್ರತೀತಿಯಾಗಿದೆ. ಹಸಿ ಕರಗ ಆದ ಎರಡು ದಿನಗಳ ನಂತರ ಈ ಒಂದು ಮಹಾಭಾರತದ ಕಥೆಯನ್ನು ಆಧರಿಸಿರ್ತಕ್ಕಂತಹ ಕೋಟೆ ಜಗಳ ಎಂಬ ಒಂದು ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಾಗಿ ನಮ್ಮ ಒಂದು ಗಜಶಿಲಾಪುರ ಅಥವಾ ಆನೇಕಲ್ ಪಟ್ಟಣದಲ್ಲಿ ಸುಮಾರು ಕುಳ್ಳಪ್ಪನವರು ಹಾಗೂ ಅರ್ಜುನಪ್ಪನವರು ಕರಗವನ್ನು ಹೊರತಕ್ಕಂತಹ ವೃತ್ತಿಗಳಿಂದಲೂ ಸಹ ಇದು ನಡೆದುಕೊಂಡು ಬಂದಿದೆ. ಈ ಒಂದು ಪಟ್ಟಣದಲ್ಲಿ ನಡೀತಕ್ಕಂತಹ ವಿಜೃಂಭಣೆಯ ಈ ಒಂದು ಹಬ್ಬಕ್ಕೆ ಬೆಂಗಳೂರಿನಿಂದ ಮತ್ತು ಹಲವಾರು ಜಿಲ್ಲೆಗಳಿಂದ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ್ದು ನಮ್ಮ ಒಂದು ಹಿರಿಮೆ, ಸಂಸ್ಕೃತಿ, ಪರಂಪರೆ ಈ ಎಲ್ಲವುಗಳನ್ನು ಉಳಿಸ್ತಕ್ಕಂತಹ ಹಾಗೂ ಬೆಳೆಸತಕ್ಕಂತಹ ಒಂದು ಸಂಪ್ರದಾಯ ಹಾಗೂ ಪ್ರತೀತಿ ನಮ್ಮ ಒಂದು ಹಬ್ಬಗಳಾಗಿದೆ. ಆದ್ದರಿಂದ ಈ ಒಂದು ಹಬ್ಬದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಒಂದು ಎಲ್ಲ ಪ್ರೇಕ್ಷಕರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ನಾವು ನಮ್ಮ ತಂದೆಯ ಕಾಲದಿಂದಲೂ ಹಿಡಿದು ಸುಮಾರು ನಲವತ್ತು ವರ್ಷಗಳಿಂದ ಈ ಒಂದು ಹಬ್ಬದಲ್ಲಿ ಪ್ರತಿ ವರ್ಷ ಭಾಗವಹಿಸ್ತಾ ಇದ್ದೀನಿ. ನಮ್ಮ ಒಂದು ಪಟ್ಟಣದಲ್ಲಿ ಈ ಒಂದು ಬೆಂಗಳೂರು ಕರಗಕ್ಕಿಂತ ಹೆಚ್ಚು ಅತಿ ಪ್ರಮುಖವಾಗಿ ಒಂದು ಪ್ರೇಕ್ಷಕರನ್ನು ಆಕರ್ಷಿಸತಕ್ಕಂತಹ ಒಂದು ಹಬ್ಬ ಅಥವಾ ಸಂಪ್ರದಾಯದ ಪ್ರತೀತಿ ಈ ಒಂದು ಕರಗ ಮಹೋತ್ಸವವಾಗಿದ್ದು, ಈ ಒಂದು ಕರಗವನ್ನ ಕಣ್ತುಂಬಿಕೊಳ್ತಕ್ಕಂತಹ ಒಂದು ಸದುಪಯೋಗ ಎಲ್ಲರಿಗೂ ಸಹ ಸಿಗುವುದಿಲ್ಲ. ಆದ್ದರಿಂದ ಈ ಒಂದು ನಾಳೆ ನಾಡಿದ್ದು ಎರಡು ದಿನದಲ್ಲಿ ಒಣಕರಗ ಮಹೋತ್ಸವವಿರುತ್ತದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಸಹ ಈ ಒಂದು ಕರಗ ಮಹೋತ್ಸವದಲ್ಲಿ ಬಂದು ಪಾಲ್ಗೊಂಡು ಈ ಒಂದು ದೇವರ ಕಾರ್ಯ ಕಾರ್ಯದಲ್ಲಿ ಭಾಗವಹಿಸಿ ನಿಮ್ಮ ಒಂದು ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಬೇಕಾಗಿ ನಿಮ್ಮೆಲ್ಲರಲ್ಲೂ ಕೇಳಿಕೊಳ್ಳುತ್ತಿದ್ದೇನೆ. ಹಾಗೂ ಇಲ್ಲಿ ಬಂದಿರತಕ್ಕಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ, ನನ್ನ ಸ್ನೇಹಿತರಿಗೂ, ಗುರು ಹಿರಿಯರಿಗೂ ಹಾಗೂ ಆರಕ್ಷಕ ಸಿಬ್ಬಂದಿಗೂ ಸಹ ನಿಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾಗಿರ್ತಕ್ಕಂತಹ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. ಆ ಒಂದು ದೇವಿ ನಮ್ಮೆಲ್ಲರಿಗೂ ಸಹ ಒಳ್ಳೆಯದನ್ನು ಉಂಟು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ.
ಸ್ನೇಹಿತರೆ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಕೋಟೆ ಜಗಳ ವಿಡಿಯೋ. ನಾಳೆ ಒಣ ಕರಗ, ನಾಳೆ ಸಿಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ S K T V Kannada ಅಂತೇಳಿ. ಟೇಕ್ ಕೇರ್, ಬೈ ಬೈ, ಶುಭ ದಿನ.